Good morning everyone. ಇವತ್ತು ಬೆಳಗ್ಗೆ 5 ಗಂಟೆಯಿಂದ ನನ್ನ ಮಾರ್ನಿಂಗ್ ರೊಟೀನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ 5 ಗಂಟೆ ಅಷ್ಟರಲ್ಲಿ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಅದಾದ ನಂತರ ರಂಗೋಲಿಯನ್ನು ಬಿಟ್ಟು ಮತ್ತು ಸ್ನಾನವನ್ನು ಮುಗಿಸಿ ದೇವರ ದೀಪ ಹಚ್ಚೋದಕ್ಕೆ ಬಂದಿದ್ದೀನಿ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನ ನಾನು ಹಚ್ಚುತ್ತೀನಿ. ದೀಪವನ್ನು ಹಚ್ಚಿದಾಗಲೇ ಅಲ್ವಾ ಕತ್ತಲೆ ಮಹತ್ವ, ದೀಪದ ಮಹತ್ವ ನಮಗೆ ಗೊತ್ತಾಗ್ತಕ್ಕಂಥದ್ದು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೀಪಗಳನ್ನ ನಾನು ಹಚ್ತೀನಿ. ದೇವರ ದೀಪ ಹಚ್ಚಾದ ನಂತರ ಇಲ್ಲಿ 2 ದೀಪಗಳನ್ನ ಒಂದು ತುಳಸಿ ಕಟ್ಟೆ ಮುಂದೆ ಹಚ್ಚುತ್ತೀನಿ. ಹಾಗೆ ಮತ್ತೊಂದನ್ನು ಅಡುಗೆ ಮನೆಯಲ್ಲೂ ಸಹ ಒಂದು ದೀಪವನ್ನು ಹಚ್ಚುತ್ತೀನಿ. ಅನ್ನಪೂರ್ಣೇಶ್ವರಿ ನೆಲೆಸಿರ್ತಕ್ಕಂಥ ಜಾಗ ಅಂತೇಳಿ ಅಲ್ಲೂ ಸಹ ನಾನು ದೀಪವನ್ನು ಹಚ್ಚುತ್ತೀನಿ. ಇವಾಗ ಒಂದು ದೀಪವನ್ನು ದೇವರ ಮನೆಯಲ್ಲಿ ಪ್ರತಿಷ್ಠಾಪಿಸಿದಾಯಿತು. ಮತ್ತೊಂದು ದೀಪವನ್ನು ತುಳಸಿ ಕಟ್ಟೆ ಮುಂದೆನೂ ಸಹ ಇಟ್ಟೆ. ಇಷ್ಟೊತ್ತಿಗೆ ಆಲ್ರೆಡಿ ಸುಮಾರು ಬೆಳಕು ಬಂದಿತ್ತು. ದೇವರ ದೀಪವೆಲ್ಲ ಹಚ್ಚಾದ ನಂತರ ನನ್ನ ಅಡುಗೆ ಕೆಲಸ ಶುರು ಆಗುತ್ತೆ. ಇವಾಗ ಇಲ್ಲಿ ದೀಪ ಹಚ್ಚಾದ ನಂತರ ಹೂವನ್ನು ಸಹ ದೇವರ ಮುಡಿಗೆ ಏರಿಸಿದ್ದಾಯಿತು.
ಬೆಳಗ್ಗೆ ಎದ್ದು ಈ ರೀತಿ ದೀಪವನ್ನು ಹಚ್ಚೋದ್ರಿಂದ ನಮಗೆ ಒಂದು ಪಾಸಿಟಿವ್ ವೈಬ್ ಅನ್ನೋದು ಸಿಗುತ್ತೆ. ಹಾಗೆ ಮನೆಯಿಂದ ಹೊರಗೆ ಹೋಗ್ತಕ್ಕಂಥ ಪ್ರತಿಯೊಬ್ಬರು ದೇವರ ದೀಪವನ್ನು ನೋಡಿ ಹೋಗೋದ್ರಿಂದ ಅವರ ಕೆಲಸದಲ್ಲೂ ಸಹ ಸಕ್ಸಸ್ ಸಿಗುತ್ತೆ. ಹಾಗೆ ಅವ್ರ ಮೈಂಡು ಕೂಡ ರಿಲ್ಯಾಕ್ಸ್ ಆಗಿರುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಅದಾದ ನಂತರ ಇಲ್ಲಿ ನಾನು ಸ್ಟವ್ ಹತ್ರನೂ ಸಹ ರಂಗೋಲಿಯನ್ನು ಬಿಡ್ತಾ ಇದ್ದೀನಿ. ಇದು ನಮ್ಮ ಒಂದು ಅಭ್ಯಾಸ. ಯಾಕಂದರೆ ಪ್ರತಿಯೊಂದು ಕೆಲಸಗಳು ಇಲ್ಲಿಂದಲೇ ಶುರುವಾಗೋದ್ರಿಂದ ಇಲ್ಲೂ ಸಹ ಒಂದು ಕೃತಜ್ಞತೆಯನ್ನು ಹೇಳಿ ನನ್ನ ಕೆಲಸವನ್ನು ಶುರು ಮಾಡ್ತಾ ಇದ್ದೀನಿ. ಇದಾದ ನಂತರ ದೇವರಿಗೆ ಧೂಪ, ದೀಪ, ಆರತಿಯ ಮುಗಿದ ನಂತರ ಮುಂದಿನ ಕೆಲಸಗಳು ನಮಗೆ ಶುರು ಆಗುತ್ತೆ. ಸ್ವಲ್ಪ ಹೊತ್ತು ದೇವರ ಮುಂದೆನೇ ಕೂತು ಧ್ಯಾನ ಮಾಡಿ ಮುಂದಿನ ಕೆಲಸವನ್ನು ಶುರು ಮಾಡ್ತೀನಿ. ಇವತ್ತು ನಾನು ಬೆಳಗ್ಗೆ ಟಿಫನ್ಗೆ ಅಂತೇಳಿ ಗೀ ಆನಿಯನ್ ಪುಡಿ ದೋಸೆಯನ್ನು ಮಾಡಿದ್ದೆ. ಮೊದಲಿಗೆ ಇಲ್ಲಿ ನಾನು ಪುಡಿ ಪೌಡರನ್ನು ಯಾವ ರೀತಿ ನಮ್ಮ ಮನೆಯಲ್ಲಿ ಪ್ರಿಪೇರ್ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಬೌಲಷ್ಟು ಕಡಲೆಬೇಳೆಯನ್ನು ಹುರಿಯೋದಕ್ಕೆ ಹಾಕ್ತಾಯಿದ್ದೀನಿ. ಡ್ರೈ ರೋಸ್ಟ್ ಬೇಕಂದ್ರೂ ಮಾಡ್ಕೋಬೋದು, ಆದರೆ ನಾನಿಲ್ಲಿ ಒಂದೇ ಅರ್ಧ ಸ್ಪೂನಷ್ಟೇ ಆಯಿಲನ್ನು ಹಚ್ಚಿ ಹಾಕಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಉರಿಯಲ್ಲೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಬರುತ್ತೆ. ಎಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಪೌಡರ್ ಸಿಗುತ್ತೆ. ಇಲ್ಲಿ ಒಂದು ಬೌಲ್ ಅಂದರೆ ಒಂದು 8 ಸ್ಪೂನ್ಗಳಷ್ಟು ನಮಗೆ ಬೇಕಾಗುತ್ತೆ ಸ್ಪೂನ್ ಲೆಕ್ಕದಲ್ಲಾದರೆ. ಇಲ್ಲಾಂದರೆ ಬೌಲ್ ಲೆಕ್ಕದಲ್ಲಿ ಹಾಕ್ಕೊಳ್ಳೋದಿದ್ರೆ ಅದೇ ಥರ ಹಾಕ್ಕೊಳ್ಳಿ. ಹಾಗೆಯೇ ಒಂದು 3/4 ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊಳ್ತಾ ಇದ್ದೀನಿ. 3/4 ಬೌಲಷ್ಟು ಅಂದರೆ 6 ಸ್ಪೂನಷ್ಟು ಬರುತ್ತೆ. ಅದನ್ನು ಸಹ ಜೊತೆಯಲ್ಲೇ ಚೆನ್ನಾಗಿ ಹುರ್ಕೊಳ್ಳಿ. ಹೆಚ್ಚಿಗೆ ಮಾಡೋರಾದರೆ ಅದನ್ನೆಲ್ಲ ಸಪ್ರೇಟ್ ಹುರ್ಕೋಬೋದು. ಇಲ್ಲಿ ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಒಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಕಡಲೆ ಪಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೊಂದನ್ನು ಚೆನ್ನಾಗಿ ಒಂದು 2-2 ನಿಮಿಷ ಫ್ರೈ ಮಾಡಿ ಮಾಡಿ ನಂತರ ಸೇರಿಸ್ಕೊಳ್ಳಿ. ಆದರೆ ಉರಿ ಜಾಸ್ತಿ ಹಾಕಿದ್ರೆ ಸೀದೋಗುತ್ತೆ. ಹಾಗಾಗಿ ಕಡಿಮೆ ಉರಿಯಲ್ಲೇ ಪ್ರತಿಯೊಂದನ್ನು ನೀಟಾಗಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಹಸಿ ವಾಸನೆ ಹೋಗುತ್ತೆ. ಇದಾದ ನಂತರ ನೆಕ್ಸ್ಟು ನಾನಿಲ್ಲಿ 1 ಸ್ಪೂನಷ್ಟು ಕರಿಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ತುಂಬ ಖಾರ ಆಗೋದ್ರಿಂದ ಜಾಸ್ತಿ ಸೇರಿಸಿದ್ರೆ ತುಂಬ ಖಾರ ಆಗುತ್ತೆ, ಅಷ್ಟೊಂದು ಚೆನ್ನಾಗಾಗಲ್ಲ. ಹಾಗಾಗಿ ಒಂದೇ ಒಂದು ಸ್ಪೂನಷ್ಟು ಸಾಕಾಗುತ್ತೆ. ನಂತರ ಇದಕ್ಕೆ ಒಣಮೆಣಸಿನ ಹಣ್ಣನ್ನು ಸಹ, ರೆಡ್ ಚಿಲ್ಲಿಯನ್ನು ಸಹ ಸೇರಿಸ್ತೀವಿ. ಹಾಗಾಗಿ ಒಂದೇ ಸ್ಪೂನ್ ಸಾಕಾಗುತ್ತೆ. ಇದನ್ನು ಫ್ಲೇವರ್ಗೋಸ್ಕರ ಹಾಕೊಳ್ಳೋದು. ಕರಿಮೆಣಸಿನ ಫ್ಲೇವರು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಂತರ ಇಲ್ಲಿ ನಾನು ಒಂದು 3 ಸ್ಪೂನ್ಗಳಷ್ಟು ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ಜೀರಿಗೆಯ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಾದ ನಂತರ 1 ಅಥವಾ 2 ಸ್ಪೂನಷ್ಟು ಕರಿ ಎಳ್ಳನ್ನು ಸಹ ಸೇರಿಸ್ತಾ ಇದ್ದೀನಿ. ಇದ್ದರೆ ಬಿಳಿ ಎಳ್ಳನ್ನು ಸಹ ಸೇರಿಸ್ಕೊಳ್ಳಿ. ಬಿಳಿ ಎಳ್ಳು ಕರಿ ಎಳ್ಳು ಏನೂ ರುಚಿಯಲ್ಲಿ ವ್ಯತ್ಯಾಸ ಆಗಲ್ಲ, ಆದರೆ ಕಲರಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ ಅಷ್ಟೇ. ಇದಾದ ನಂತರ ಒಂದು 10 ರೆಡ್ ಚಿಲ್ಲಿಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು 10 ಬ್ಯಾಡಗಿ ಮೆಣಸನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸನ್ನು ಸೇರಿಸೋದ್ರಿಂದ ಅದರಲ್ಲಿ ಯಾವುದೇ ಖಾರ ಹೊಡೆಯಲ್ಲ, ಆದರೆ ಕಲರನ್ನು ಒಳ್ಳೆ ಕಲರ್ ಕೊಡುತ್ತೆ ಅಂತೇಳಿ ಅದನ್ನು ಸೇರಿಸ್ಕೊಳ್ಳೋದು. ನಂತರ ಇದಕ್ಕೇ ಒಂದು ಮುಷ್ಟಿಯಷ್ಟು ಕರಿಬೇವನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಹುರಿದು ಅದು ಆರೋ ತನಕ ಬಿಟ್ಟು ನಂತರ ಅದನ್ನು ಪೌಡರನ್ನು ಮಾಡ್ಕೋಬೇಕು. ಇದಾದ ನಂತರ ನಾನಿಲ್ಲಿ ಪೌಡರ್ ಸಹ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಬಂದಿತ್ತು ಪೌಡರು. ತುಂಬ ನುಣ್ಣಗೆ ಪೌಡ್ರ್ ಮಾಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿ ಮಾಡಿದ್ರೇ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ. ಇವಾಗ ದೋಸೆ ಮಾಡೋದಕ್ಕೆ ಪೌಡರು ರೆಡಿಯಾಗಿದೆ. ಈ ರೀತಿ ಇತ್ತು ಪೌಡರ್. ಇಷ್ಟೇ ಕ್ವಾಂಟಿಟಿಯಲ್ಲಿ ನಾನು ಮಾಡ್ಕೊಂಡಿದ್ದಿದ್ದು. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ಳಿ, ಸಾಕಾಗುತ್ತೆ. ತುಂಬ ದಿನಗಳ ಕಾಲ ಇಟ್ಟರೆ ಅದರ ಟೇಸ್ಟ್ ಎಲ್ಲ ಹೊರಟೋಗುತ್ತೆ. ಯಾವಾಗ ಬೇಕಾಗುತ್ತೋ ಆ ಒಂದು ಸಂದರ್ಭದಲ್ಲೇ ಮಾಡ್ಕೋಬೇಕು. ಇದಾದ ನಂತರ ದೋಸೆಗೆ ಚಟ್ನಿಯನ್ನು ಮಾಡಿದ್ದೆ. ಚಟ್ನಿಗೆ ಹಸಿಮೆಣಸಿನಕಾಯಿಯನ್ನು ಇಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹುರಿದು ಹಾಕೋದ್ರಿಂದ ಚಟ್ನಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹಸಿಮೆಣಸಿಕಾಯಿ ಹಾಕೋದಿದ್ರೂ ಹುರ್ಕೊಳ್ಳಿ, ಅಥವಾ ರೆಡ್ ಚಿಲ್ಲಿ ಒಣಮೆಣಸಿನ ಹಣ್ಣನ್ನು ಹಾಕೋದಿದ್ರೂ ಪರವಾಗಿಲ್ಲ. ಹುರ್ಕೊಂಡು ಹಾಕಿದ್ರೆ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಫಸ್ಟ್ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಹಿಡಿಯಷ್ಟು ನಾನು ಕಾಯಿ ತುರಿಯನ್ನು ತಗೊಳ್ತಾ ಇದ್ದೀನಿ. ಕಾಯಿ ತುರಿಯನ್ನು ಈ ರೀತಿಯಾಗಿ ನಾನು ಫಸ್ಟೇ ರೆಡಿಯಾಗಿ ಮಾಡಿಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತೇಳಿ ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ, ಬೇಗ ಬೇಗ ಕೆಲಸಗಳಾಗುತ್ತೆ. ಇದಾದ ನಂತರ ಒಂದು 2 ಹಿಡಿಯಷ್ಟು ಕಡಲೆಪಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಪಪ್ಪನ್ನು ಹೆಚ್ಚಾಗಿ ಕಾಯಿಗಿಂತ ಹೆಚ್ಚಾಗಿ ಸೇರಿಸ್ಕೊಂಡ್ರೆ ಹೋಟೆಲ್ ಶೈಲಿಯಲ್ಲಿ ಮಾಡ್ತಕ್ಕಂಥ ರುಚಿ ಬರುತ್ತೆ. ಕೆಲವ್ರಿಗೆ ಕಾಯಿ ಟೇಸ್ಟ್ ಇರುತ್ತೆ, ಕೆಲವ್ರಿಗೆ ಟೇಸ್ಟ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಈ ಥರ ಇಷ್ಟ ಆಗುತ್ತೆ.
ನೋಡಿ ಮಾಡ್ಕೊಳ್ಳಿ. ಇದಾದ ನಂತರ ಒಂದು 5-6 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದೆರಡು ಸಣ್ಣ ಇಂಚಿನಷ್ಟು ಶುಂಠಿಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 5-6 ಎಲೆ ಪುದೀನವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಕಡಿಮೆ ಕ್ವಾಂಟಿಟಿಯಲ್ಲೇ ಹಾಕ್ಕೊಳ್ಳಿ, ತುಂಬ ಹೆಚ್ಚಾದರೆ ಟೇಸ್ಟು ಚೆನ್ನಾಗಿರಲ್ಲ, ಸೊಪ್ಪಿನ ಸ್ಮೆಲ್ಲೇ ಬರ್ತಾ ಇರುತ್ತೆ. ರುಚಿಗೆ ಬೇಕಾದಷ್ಟು ಮಾತ್ರವನ್ನೇ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಸೇರಿಸ್ಕೊಂಡ್ರೆ ಮಾತ್ರನೇ ಚೆನ್ನಾಗಿರುತ್ತೆ, ಯಾವುದು ಅತಿಯಾದರೆ ಚೆನ್ನಾಗಿರಲ್ಲ. ಹಾಗೆಯೇ ಒಂದೇ ಒಂದು ಸಣ್ಣ ತುಂಡಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು, ಹುಳಿ, ಖಾರ, ಸ್ವೀಟು ಪ್ರತಿಯೊಂದು ಸೇರಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಅಷ್ಟೇ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಹಾಗೆ ಸ್ವಲ್ಪ ಒಂದು ತುಂಡಷ್ಟು ಹುಣಸೆ ಹಣ್ಣು, ಆವಾಗಲೇ ಹೇಳಿದ್ನಲ್ಲ ಉಪ್ಪು, ಹುಳಿ, ಖಾರ ಪ್ರತಿಯೊಂದು ಸೇರಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ, ಹಾಗಾಗಿ ಒಂದು ಸಣ್ಣ ತುಂಡಷ್ಟು ಹುಣಸೆ ಹಣ್ಣನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸೇರಿಸಿ ನಂತರ ನೀರನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ತರಿಯಾಗಿ ಬೇಕಾದ್ರೂ ರುಬ್ಕೊಳ್ಳಿ, ನುಣ್ಣಗೆ ಬೇಕಾದ್ರೂ ರುಬ್ಕೊಳ್ಳಿ. ಮೊದಲೇ ಹೆಚ್ಚಿಗೆ ನೀರನ್ನು ಸೇರಿಸೋದು ಬೇಡ. ನಾನಿಲ್ಲಿ ರುಬ್ಕೊಂಡಿದ್ದಿದ್ದು ಆಯಿತು. ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇದೆ. ಇಷ್ಟಾದ್ರೇ ಸಾಕಾಗುತ್ತೆ. ತುಂಬ ನುಣ್ಣಗೂ ಬೇಡ, ಹಾಗೆಯೇ ತುಂಬ ಗಟ್ಟಿಗೂ ಬೇಡ. ನಿಮಗೆ ಯಾವ ರೀತಿ ಟೇಸ್ಟ್ ಇಷ್ಟ ಆಗುತ್ತೋ ಆ ರೀತಿಯಾಗಿ ಹಾಕ್ಕೊಳ್ಳಿ. ಇದಾದ ನಂತರ ಒಂದು ಪ್ಲೇಟಲ್ಲಿ ಆನಿಯನ್ನನ್ನು ಸಹ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಂತರ ದೋಸೆಯನ್ನು ಹಾಕೋಣ. ಸ್ಟವನ್ನು ಹತ್ತಿಸಿ ತವವನ್ನು ಇಡ್ತಾಯಿದ್ದೀನಿ. ಸ್ವಲ್ಪ ಕಾಯೋದಕ್ಕೆ ಬಿಡೋಣ. ಕಾದಾದ ನಂತರ ದೋಸೆಯನ್ನು ಹಾಕೋಣ. ಇಲ್ಲಿ ತುಪ್ಪ ಸ್ವಲ್ಪ ಗಟ್ಟಿಯಾಗಿತ್ತು ಅಂತೇಳಿ ಅದನ್ನು ಸಹ ಬಿಸಿಗೆ ಇಡ್ತಾಯಿದ್ದೀನಿ. ಇದೇ ರೀತಿ ಬಿಸಿ ಮಾಡಿದ್ರೆ ಸಾಕು, ತವ ಜೊತೆ ತುಪ್ಪನೂ ಸಹ ಬಿಸಿಯಾಗುತ್ತೆ. ಬಿಸಿಯಾದ ನಂತರ ದೋಸೆಯನ್ನು ಹಾಕೋಣ. ಇವಾಗ ಬಿಸಿ ಆಗಿದೆ, ದೋಸೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ತಿಕ್ಕಾಗೇ ದೋಸೆಯನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ತೆಳುವಾಗಿ ಮಾಡಿಕೊಂಡ್ರೆ ಈರುಳ್ಳಿ ಎಲ್ಲ ಅಷ್ಟೊಂದು ಅಂಟ್ಕೊಳ್ಳಲ್ಲ. ಹಾಗಾಗಿ ಹಾಕಿದ ತಕ್ಷಣವೇ ಈರುಳ್ಳಿಯನ್ನು ಹಾಕಿ. ದೋಸೆ ಸ್ವಲ್ಪ ಫ್ರೈ ಆಗಿಬಿಟ್ರೆ ಈರುಳ್ಳಿ ಸರಿಯಾಗಿ ಕೂರಲ್ಲ. ಹಾಗಾಗಿ ಬೇಗ ಬೇಗನೆ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಅದಾದ ನಂತರ ಮಾಡಿಟ್ಟಿದ್ದಂತಹ ಪುಡಿಯನ್ನು ಸಹ ನಾನಿಲ್ಲಿ ಹಾಕ್ತೀನಿ. ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೊಳ್ಳಿ. ಜಾಸ್ತಿ ಪೌಡರನ್ನು ಹಾಕಬೇಡಿ. ಎಷ್ಟು ಯಾರಿಗೆ ಯಾವ ರೀತಿ ಟೇಸ್ಟಲ್ಲಿ ಇಷ್ಟ ಆಗುತ್ತೋ ಆ ಥರ ಹಾಕ್ಕೊಳ್ಳಿ. ಕೆಲವ್ರಿಗೆ ತುಂಬ ಖಾರ ಇಷ್ಟ ಆಗಲ್ಲ ಅಂದರೆ ಪೌಡರನ್ನು ಸ್ವಲ್ಪವನ್ನೇ ಹಾಕ್ಕೊಳ್ಳಿ. ಸ್ವಲ್ಪ ರೋಸ್ಟ್ ಆದಮೇಲೆ ನಂತರ ಇದಕ್ಕೆ ತುಪ್ಪವನ್ನು ಸಹ ಸ್ವಲ್ಪ ಹೆಚ್ಚಾಗಿಯೇ ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪ ಹೆಚ್ಚಾಗಿ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹೆಚ್ಚಿಗೆ ತುಪ್ಪವನ್ನು ಸಹ ಹಾಕ್ಕೊಳ್ಳಿ.
ಟರ್ನ್ ಮಾಡಿ ಮಗ್ಚಿ ಇನ್ನೊಂದು ಕಡೆಯೂ ಸಹ ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಫ್ರೈ ಆದ ನಂತರ
ಇಲ್ಲಿ ಬೇಯಿಸ್ಕೊಂಡಿದ್ದೀನಿ. ಹಾಗೆಯೇ ನಾನು ಇದನ್ನು ಪ್ಲೇಟ್ಗೆ ಸರ್ವಿಂಗೋಸ್ಕರ ಅಂತ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೂ ಒಂದು ದೋಸೆಯನ್ನು ಸಹ ನಾನಿಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಸಹ ಅದೇ ರೀತಿ ಮಾಡ್ಕೊಳ್ಳಿ.
ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾದಂತಹ ಆನಿಯನ್ ಘೀ ಪುಡಿ ದೋಸೆ ರೆಡಿಯಾಗಿದೆ. ಚಟ್ನಿ ಜೊತೆ ನಾನು ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿತ್ತು. ಇದನ್ನು ಇನ್ನು ಸ್ವಲ್ಪ ಹೆಲ್ದಿ ಮಾಡ್ಕೋಬೇಕು ಅಂತಂದರೆ ಒಂದೆರಡು ಸ್ಲೈಸಷ್ಟು ಯಾವುದಾದ್ರೂ ಇರ್ತಕ್ಕಂಥ ಫ್ರೂಟನ್ನು ಸಹ ಜೊತೆ ಇಟ್ಕೊಳ್ಳಿ. ಇಲ್ಲ ಆ್ಯಪಲ್ ಇತ್ತು ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಖರ್ಜೂರವನ್ನು ಸಹ ನಾನು ಇಟ್ಕೊಂಡಿದ್ದೀನಿ. ಫ್ರೂಟ್ನ ಆದಷ್ಟು ಬೆಳಗ್ಗೆ ಟೈಮು ಕನ್ಸ್ಯೂಮ್ ಮಾಡೋದಕ್ಕೆ ಟ್ರೈ ಮಾಡಿ.
Thank you for watching.